ಶ್ರೀ ಆಂಜನೇಯ ಮಂಡಳಿ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ರಾಘವೇಂದ್ರ ಸೇವಾ ಸಮಿತಿಯ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನು ರಾ ಸಂಜಯನಗರ ರಾಯರ ಮಠದ ಪರಿಮಳ ಭವನದಲ್ಲಿ ಈ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ಆಯೋಜಿಸಿದೆ. ಜೂನ್ ಇಪ್ಪತ್ತೇಳರಿಂದ ಮೂವತ್ತನೇ ತಾರೀಕು ತನಕ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮದ ಒಟ್ಟಾರೆ ಅಂದರೆ ಧಾರ್ಮಿಕವಾಗಿ ಮತ್ತು ವಿಶೇಷವಾಗಿ ವಿಶ್ವ ಯುವ ಸಮಾಗಮ ಅಂತ ಈ ಕಾರ್ಯಕ್ರಮಕ್ಕೆ ಹೆಸರಿಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮ ಬರೀ ಧಾರ್ಮಿಕ ಭಾವನೆ ಅಲ್ಲದೆ ಯುವಕರಿಗೂ ಮತ್ತು ಈಗಿನ ಸಮಾಜಕ್ಕೆ ಅತ್ಯಂತ ಯಶಸ್ವಿ, ಅತ್ಯಂತ ಅವಶ್ಯಕತೆ ಇರುವ ಧಾರ್ಮಿಕ ಭಾವನೆ ಮತ್ತು ನಮ್ಮ ಸಮಾಜ ಏನು ಆಗಿತ್ತು, ನಮ್ಮ ಸಮಾಜ ಹೇಗೆ ಬೆಳಿಬೇಕು, ಆ ಒಂದು ಹಿನ್ನೆಲೆಯನ್ನು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉದ್ದೇಶವಾಗಿ ಈ ವಿಶ್ವ ಯುವ ಸಮಾಗಮ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೀವಿ. ಇದರಲ್ಲಿ ವಿಶೇ ವಿಶೇಷವಾಗಿ ಹಿರಿಯ ಮಠಾಧೀಶರಂಥ ಸೋಂದಾ ಮಠದ ವಾದಿರಾಜ ಮಠದ ವಿಶ್ವವಲ್ಲಭ ತೀರ್ಥರು ಬರ್ತಾ ಇದ್ದಾರೆ, ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥರು ಬರ್ತಾ ಇದ್ದಾರೆ. ಇದು ಇಷ್ಟೇ ಅಲ್ಲದೆ ಯುವಕರಿಗೋಸ್ಕರ ವಿಶೇಷವಾದ ಒಂದು ಸಂವಾದ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಪಬ್ಲಿಕ್ ಟಿ ಸುವರ್ಣ ಚಾನಲ್ನ ಅಜಿತ್ ಹನುಮಕ್ಕನವರು ಇರ್ಬೋದು, ಮತ್ತು ಯುವ ಸಂಸತ್ತರಾಗಿರುವಂಥ ಭಾಳ ಹೆಸರು ಗಳಿಸಿರುವಂಥ ಶ್ರೀ ಪ್ರ ತೇಜಸ್ವಿ ಸೂರ್ಯ ಅವರು, ಮತ್ತು ಯುವಕರಲ್ಲಿ ವಿಶೇಷವಾಗಿ ಒಂದು ಕಿಚ್ಚನ್ನು ಹಬ್ಬಿಸುವಂಥ ಪ್ರತಾಪ್ ಸಿಂಹ ಮಾಜಿ ಎಂ ಪಿ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಂವಾದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಮೂಲಕ ಯುವಕರಿಗೆ ಹೆಚ್ಚಿನ ಕಾಲ ಸಮಾಜದಲ್ಲಿ ಹೆಚ್ಚಿನ ಸೇವೆಯನ್ನು ಮಾಡಿ, ಜೊತೆಗೆ ಧಾರ್ಮಿಕ ಕಾರ್ಯಗಳನ್ನು ಪಾಲ್ಗೊಂಡು ಈ ಒಂದು ಇಂದಿನ ಸಮಾಜದಲ್ಲಿ ಬೆರೆತು ಈ ಸಮಾಜದ ಒಳಿತಿಗಾಗಿ ಕೆಲಸ ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಎಲ್ಲ ಮುದುಕರಿಂದ ಹಿಡಿದು ದೊ ಸಣ್ಣ ಮಕ್ಕಳ ತನಕ ಎಲ್ಲರಿಗೂ ಅನ್ವಯ ಆಗುವಂಥ ಕಾರ್ಯಕ್ರಮಗಳನ್ನ ವಿಶೇಷವಾಗಿ ಅನ್ವಯಿಸಿ ಮಾಡಿದ್ದೀವಿ. ಇಷ್ಟೇ ಅಲ್ಲದೆ ವಿಶೇಷತಃ ಶ್ರೀನಿವಾಸ ಕಲ್ಯಾಣ ಎಲ್ಲರೂ ನೋಡಿರ್ತಾರೆ, ಎರಡು ಮೂರು ಅವರ್ ಮಾಡಿರೋದು. ನಾವು ವಿಶೇಷ ಕಲ್ಯಾ ಶ್ರೀನಿವಾಸ ಕಲ್ಯಾಣನ ಎರಡು ದಿವಸ ಮಾಮೂಲಿ ಮದುವೆ ಮಾಡುವ ಮೂಲಕ ಹಿಂದಿನ ದಿವಸ ವರಪೂಜೆ, ಮಾರನೇ ದಿವಸ ಧಾ ಮಾಂಗಲ್ಯ ಧಾರಣೆ ತನಕ ಧಾರೆ, ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಆಯೋಜಿಸಿದ್ದೀವಿ. ಇದರ ಉದ್ದೇಶ ಏನಂದರೆ ಈ ದಾಸ ವಿಶೇಷವಾಗಿ ಈ ಶ್ರೀನಿವಾಸ ಕಲ್ಯಾಣದಲ್ಲಿ ಧಾರ್ಮಿಕ ಕ ಮಂತ್ರಗಳ ಜೊತೆಗೆ ದಾಸರ ಪದಗಳನ್ನ ಹಾಕುವ ಮೂಲಕ ವಿಶೇಷ ವಿಶೇಷವಾಗಿ ದಾಸರ ಪದಗಳನ್ನ ಹಾಡುವ ಹಾಡಿ ಅದು ರೆಕಾರ್ಡಿಂಗ್ ಹಾಕಿ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಆಯೋಜಿಸಿದೆ. ಇದು ಬಹುಶಃ ಬೆಂಗಳೂರಿನಲ್ಲಿ ಬಹಳ ವಿಶೇಷವಾದ ಕಾರ್ಯಕ್ರಮ. ಇದನ್ನು ಬಹುಶಃ ಎಲ್ಲಿ ಮಾಡಿದ್ದು ನಾನಂತೂ ನೋಡಿಲ್ಲ. ಇದು ಭಾಳ ವಿಶೇಷವಾಗಿ ನಡೀತಾ ಇದೆ. ಇದನ್ನು ಕೆ ಕೆ ರಾಘವೇಂದ್ರ ಆಚಾರ್ಯನವರು ಈ ಕಾರ್ಯಕ್ರಮವನ್ನು ಪೂರ್ತಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ವಿವೇಕ್ ಜೋಶಿ ಅಂತ ಆಂಜನೇಯ ಮಂಡಳಿಯ ಹಿರಿಯ ಹಿರಿಯ ಕಾರ್ಯಕರ್ತ, ಯಾಕಂದರೆ ಸ್ಥಾಪನೆ ಆದಾಗಿಂದ ನಾನು ಇವತ್ತಿನವರೆಗೂ ಇದ್ದೀನಿ. ಇವತ್ತಿನ ದಿವಸ ರಾಘವೇಂದ್ರ ಸೇವಾ ಸಮಿತಿಯ ಇಂಟರ್ನಲ್ ಆಡಿಟರ್ ಆಗಿ ನನ್ನ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೀನಿ.
ರಾಘವೇಂದ್ರ ಸೇವಾ ಸಮಿತಿಯ ಕಾರ್ಯದರ್ಶಿ ರವೀಂದ್ರ ದೇಸಾಯಿ. ನಮ್ಮ ಈ ನಾಲ್ಕು ದಿವಸಗಳ ಯುವ ವಿಶ್ವ ಸಮಾವೇಶ ಈ ಕಾರ್ಯಕ್ರಮದ ಮೂಲಕ ಎಲ್ಲ ಯುವಕರನ್ನು ಸೇರಿಸಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ರಾಘವೇಂದ್ರ ಸೇವಾ ಸಮಿತಿಯ ಅಡಿಯಲ್ಲಿ ಈ ಕಾರ್ಯಕ್ರಮ ನಡೆಯುವಂಥದ್ದು. ವಿವರ ವಿವರ ವಿವರಗಳನ್ನು ನಮ್ಮ ವಿವೇಕ್ ಜೋಶಿ, ಪತ್ರಿಕಾ ಮಾಧ್ಯಮದ ಸಂಚಾಲಕರು, ಅದನ್ನು ಕೊಟ್ಟಿದ್ದಾರೆ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು. ಸಮಸ್ತವಾಗಿ ವಿಶೇಷವಾಗಿ ಯುವಕರು ಇದರಲ್ಲಿ ಪಾಲ್ಗೊಳ್ಳಬೇಕು ಅಂತ ರಾಘವೇಂದ್ರ ಸೇವಾ ಸಮಿತಿಯ ಪರವಾಗಿ ನಾವು ಆಹ್ವಾನವನ್ನು ಕೊಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ.